Hi friends, welcome back to VictoryVarshu YouTube channel. So ಇವತ್ತು ನಾನು ನಿಮಗೆ ಒಂದು ಆಯುರ್ವೇದದ ಟಿಪ್ಸನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಈ ಮೂರು ಇಂಗ್ರೀಡಿಯೆಂಟ್ ಏನಪ್ಪ ಅಂತ ನೀವು ಯೋಚಿಸ್ತಿರ್ಬೋದು. ಸೊ ಈ ಮೂರು ಇಂಗ್ರೀಡಿಯೆಂಟ್ ನಿಮ್ಮ ಮನೇಲಿದ್ದರೆ ನಿಮ್ಮ ಆರೋಗ್ಯದ ಗುಟ್ಟು ನಿಮ್ಮ ಕೈಯಲ್ಲೇ ಇರುತ್ತೆ. ಸೊ ಈ ಆರೋಗ್ಯದ ಗುಟ್ಟು ಅಂದ ತಕ್ಷಣ ನಿಮಗೆ ಒಂದು ಗಾದೆ ನೆನಪಾಗಿರ್ಬೇಕಲ್ಲ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಅಂತ. ಸೊ ಅದೇ ಥರನೇ ಈ ಮೂರು ಇಂಗ್ರೀಡಿಯೆಂಟಿಂದ ನಮ್ಮ ಆರೋಗ್ಯ ತುಂಬ ಸುಧಾರಣೆ ಆಗುತ್ತೆ, ನಮ್ಮ ಆರೋಗ್ಯ ವಜ್ರದಂತಿರುತ್ತೆ ಅನ್ನೋದು ನಿಮಗೆ ಅನಿಸಿದ್ರೆ ಸೊ ಈ ಇಂಗ್ರೀಡಿಯೆಂಟ್ನ ಮೊದಲೇ ತಂದಿಟ್ಕೊಳ್ಳಿ. ಸೊ ಈ ಇಂಗ್ರೀಡಿಯೆಂಟ್ ಬಗ್ಗೆ ನಾನು ನಿಮಗೆ ಫುಲ್ ಎಕ್ಸ್ಪ್ಲನೇಷನ್ ಈಗ ಕೊಡ್ತೀನಿ. ಮೊದಲೇದಾಗಿ ತೋರಿಸ್ತಿರುವಂಥ ಈ ಪದಾರ್ಥದ ಹೆಸರು ಬಜೆ. ಸೊ ಈ ಬಜೆಯಿಂದ ಏನು ಉಪಯೋಗ ಅಂತಂತಂದರೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ನೀಟಾಗಿ ವರ್ಕ್ ಆಗ್ತಿಲ್ಲ, ತಿಂದಿದ್ದು ಎಲ್ಲವೂ ಅಜೀರ್ಣವಾಗ್ತಾ ಇದೆ, ಅಥವಾ ಪಿತ್ತ ನಮಗೆ ತುಂಬ ಜಾಸ್ತಿ ಇದೆ, ಸೊ ನಮಗೆ ಏನೇ ತಿಂದ್ರೂ ಅದು ಅಜೀರ್ಣ ಆಗಿ ವಾಮಿಟಿಂಗ್ ಸೆನ್ಸೇಷನ್, ನಾಸಿಯಾ ಅಟ್ಯಾಕ್ ಆಗ್ತಾ ಇದೆ, ತುಂಬ ನಮಗೆ ಆ್ಯಸಿಡಿ ಅಟಿಕ್ ಆ್ಯಸಿಡಿಟಿ ಜಾಸ್ತಿ ಆಗ್ತಿದೆ ಅನ್ನೋದಾದರೆ, ಸೊ ನೀವು ಇದನ್ನು ಎಲೆ ಅಡಿಕೆ ಜೊತೆಗೆ ಈ ಬಜೆಯ ತುಂಡನ್ನು ಅದ್ರ ಜೊತೆಗೆ ಸೇವಿಸಿ ತಿನ್ನಬೇಕು. ಸೊ ಈ ಬಜೆಯಿಂದ ಏನು ಉಪಯೋಗ ಅಂತ ಅನ್ನೋದಾದರೆ, ನಾನು ಈಗ ಮೊದಲೇ ಹೇಳಿರೋ ಹಾಗೆ ಇದು ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಪ್ರಮುಖವಾದದ್ದು. ಸೊ ಈ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಬಜೆನ ತುಂಬ ತಿನ್ನೋದಾದರೆ ತುಂಬಾ ಒಳ್ಳೆಯದು. ಏಕೆ ಅಂತಂದರೆ ಈ ಬಜೆಯಿಂದ ತುಂಬಾ ಸಹಕಾರಿ ಇದೆ. ಈ ಬಜೆಯಿಂದ ನಿಮಗೆ ಆ್ಯಸಿಡಿಟಿ ಕಡಿಮೆ ಮಾಡುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಬೇಗನೆ ಸುಧಾರಿಸುತ್ತೆ, ಹಾಗೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ಗೆ ತುಂಬಾ ಸಹಕಾರಿ ಆಗುತ್ತೆ. ಸೊ ಈ ಬಜೆಯಿಂದ ನೀವು ತುಂಬಾ ಆರೋಗ್ಯದ ಒಂದು ಸುಧಾರಣೆಗಳನ್ನು ಕಾಣ್ಕೋಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಯಾವುದಪ್ಪ ಅಂತಂದರೆ ಇದು ಬಾದಾಮಿ ಅಂಟು ಅಂತ. ಸೊ ಈ ಬಾದಾಮಿ ಅಂಟು ನೋಡೋಕ್ಕೆ ಎಷ್ಟು ಒಂಥರ ಸ್ಫಟಿಕದ ಕಲ್ ಥರ ಕಾಣುತ್ತೆ. ಸೊ ಈ ಬಾದಾಮಿ ಅಂಟನ್ನು ನೋಡ್ತಿರ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ ನಿಮಗೆ ಕ್ಯಾಮ್ರಾದ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಬಾದಾಮಿ ಅಂಟು ಯಾವ ರೀತಿ ಇದೆ ಅಂತ. ಸೊ ಇದು ಮರದ ಒಂದು ಗಮ್ ಅಂತ ಹೇಳ್ತೀವಲ್ಲ, ರೆಸಿನ್ ಅಂತ, ಸೊ ಅದರಿಂದ ಉತ್ಪತ್ತಿ ಆಗಿರುವಂಥದ್ದು. ಸೊ ಇದು ಬಾದಾಮಿ ಅಂಟು ಅಂತ ಕರಿತೀವಿ. ಸೊ ಈ ಬಾದಾಮಿ ಅಂಟಿಂದ ನಮಗೇನು ಉಪಯೋಗ ಅಂತ ಅನ್ನೋದಾದರೆ, ಎಷ್ಟೋ ಜನಕ್ಕೆ ಚರ್ಮದಲ್ಲಿ ತುಂಬಾ ದೋಷಗಳಿರುತ್ತೆ. ಅಂದರೆ ತುಂಬ ಪಿಂಪಲ್ಸ್ ಆಗೋದು, ಆ್ಯಕ್ನೀಸ್ ಆಗೋದು, ಸನ್ಬರ್ನು, ಪಿಗ್ಮೆಂಟೇಷನ್ನು, ಫೈನ್ ಲೈನ್ಸು, ವ್ರಿಂಕಲ್ಸು, ಟ್ಯಾನಿಂಗು, ಈ ಥರ ಹಲವು ಸ್ಕಿನ್ ಪ್ರಾಬ್ಲಮ್ಸ್ ಅಂದರೆ ಚರ್ಮದ ದೋಷಗಳಿರುತ್ತೆ. ಸೊ ಇದರಿಂದ ನೀವು ಬೇಗನೆ ನಿಮ್ಮ ಚರ್ಮದ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದು. ಸೊ ಈ ಒಂದು ಬಾದಾಮಿ ಅಂಟಿಂದ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ಗೆ ಇನ್ಸ್ಟೆಂಟ್ ಸೊಲ್ಯೂಷನ್ ಸಿಗುತ್ತೆ. ಹಾಗೆ ಇದನ್ನು ನೀವು ಹೇಗೆ ಬಳಸೋದಪ್ಪ ಅಂತ ಅನ್ನೋದಾದರೆ, ನೀವು ಹಿಂದಿನ ದಿನಾನೇ ಇದನ್ನು ಒಂದು ನಾಲ್ಕು ಬಾದಾಮಿ ಅಂಟನ್ನು ನೀವು ನೆನೆಸಿಡ್ಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಅದು ಬಾದಾಮಿ ಅಂಟನೇ ಕಾಣಿಸಲ್ಲ, ಅಷ್ಟು ಟ್ರಾನ್ಸ್ಪರೆಂಟಾಗಿ ನೀರಲ್ಲಿ ಸೇರಿರುತ್ತೆ. ಸೊ ಅದು ಜೆಲ್ ಥರ ಇರುತ್ತೆ, ಲೈಕ್ ಅಲೋವೆರಾ ಜೆಲ್ ಥರ ಇರುತ್ತೆ. ಸೊ ಅದನ್ನು ನೀವು ಡೈರೆಕ್ಟ್ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ನಿಮ್ಮ ಒಂದು ಸ್ಕಿನ್ಗೆ ಇನ್ಸ್ಟೆಂಟ್ ಸೊಲ್ಯೂಷನ್ ಸಿಗುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋ ಮೂರನೇ ಇಂಗ್ರೀಡಿಯೆಂಟ್ ಯಾವುದು ಅಂತಂದರೆ ನೆಲ್ಲಿಕಾಯಿ ಅಡಿಕೆ. ಸೊ ಇದೇನಪ್ಪ, ನಾವು ಮಾಮೂಲಾಗಿ ಎಲೆ ಅಡಿಕೆನ ಕೇಳಿದ್ದೀವಿ, ನೆಲ್ಲಿಕಾಯಿ ಅಡಿಕೆ ಅಂದರೆ ಏನು ಅಂತ ಅಂದ್ಕೊಳ್ಳೋದಾದರೆ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತೀವಲ್ಲ. ಸೊ ಇದು ನಮ್ಮ ಚರ್ಮಕ್ಕೆ, ಕೂದಲಿಗೆ ಹಾಗೂ ಕಣ್ಣಿಗೆ ತುಂಬ ಒಳ್ಳೆಯದು. ಸೊ ಈ ಒಂದು ನೆಲ್ಲಿಕಾಯನ್ನು ತುಂಬ ಚೆನ್ನಾಗಿ ಒಣಗಿಸ್ಬಿಟ್ಟು ಈ ರೀತಿ ಅಡಿಕೆಯಾಗಿ ತಯಾರಿಸಿರ್ತಾರೆ. ಸೊ ಇದು ಒಣಗಿದ ನೆಲ್ಲಿಕಾಯಿ. ಹಾಗಾಗಿ ಈ ಒಂದು ಒಣಗಿದ ನೆಲ್ಲಿಕಾಯಿನ ಚೆನ್ನಾಗಿ ಕುಟ್ಬಿಟ್ಟು ಈ ರೀತಿ ಪೀಸಸ್ ಮಾಡಿದಾಗ ಅಡಿಕೆ ರೀತಿ ಇದು ಕಾಣುತ್ತೆ. ಸೊ ಇದೇ ನೆಲ್ಲಿಕಾಯಿ ಅಡಿಕೆ. ಹಾಗೆ ಇದರಲ್ಲಿ ಅಡಿಕೆ ಅರೇಕ ಒಂದು ಅಂಶ ಇದರಲ್ಲಿರುತ್ತೆ. ಹಾಗಾಗಿ ಇದನ್ನು ನಾವು ನೆಲ್ಲಿಕಾಯಿ ಅಡಿಕೆ ಅಂತ ಕರಿತೀವಿ. ಸೊ ಈ ನೆಲ್ಲಿಕಾಯಿ ಅಡಿಕೆನ ನೀವು ನೋಡ್ತಿರ್ಬೋದು, ಎಷ್ಟು ಒಂಥರ ಕ್ಲಿಯರ್ ಆಗಿ ಒಂದು ಡಾರ್ಕ್ ಬ್ರೌನ್ ಟೈಪು, ಒಂದು ಕಾಫಿ ಬ್ರೌನ್ ಥರ ಕಾಣ್ತಾ ಇದೆ ಅಂತ. ನಿಜವಾಗ್ಲೂ ಹೇಳ್ತಿದ್ದೀನಿ, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೀವು ಎಲೆ ಅಡಿಕೆ ಏನಾದರೂ ಬಳಸ್ತಿದ್ರೆ ಇದ್ರ ಬದಲಿಗೆ ನೀವು ನೆಲ್ಲಿಕಾಯಿ ಅಡಿಕೆನ ಬಳಸಿ ನೋಡಿ, ಎಷ್ಟು ಆರೋಗ್ಯದ ಅಂಶ ಇದರಲ್ಲಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈ ನೆಲ್ಲಿಕಾಯಿ ಅಡಿಕೆನ ನಾವು ಬಳಸೋದಾದ್ರೂ ಹೇಗೆ ಅನ್ನೋದಾದರೆ, ನೀವು ಊಟದ ನಂತರ ಎಲೆ ಅಡಿಕೆ ಸೇವಿಸೋ ಬದಲು ನೆಲ್ಲಿಕಾಯಿ ಅಡಿಕೆನ ಒಂದ್ಸಲಿ ಸೇವಿಸಿ ನೋಡಿ. ಸೊ ಈ ನೆಲ್ಲಿಕಾಯಿ ಅಡಿಕೆನ ಹೇಗೆ ನಾವು ಸವಿಬೇಕು ಅಂತಂದರೆ, ಊಟ ಆದಮೇಲೆ ನೀವು ಒಂದು ನೆಲ್ಲಿಕಾಯಿ ಅಡಿಕೆನ, ಈ ಒಂದು ಒಂದೇ ಒಂದು ನೆಲ್ಲಿಕಾಯಿ ಅಡಿಕೆನ ತೊಗೊಂಡ್ಬಿಟ್ಟು ನೀವು ನಾಲ್ಗೆಯಲ್ಲಿ ಚೀಪಬೇಕು. ಚೀಪಿ ಚೀಪಿ ರಸ ಎಳ್ಕೋಬೇಕು. ಇದರಲ್ಲಿ ನಿಜವಾಗ್ಲೂ ಎಷ್ಟು ರುಚಿಕರವಾಗಿರುತ್ತೆ ಅಂದರೆ, ಇದು ನೋಡೋಕೆ ಇದೆ ಈ ಥರ ಇದೆ, ತುಂಬ ರುಚಿಕರವಾಗಿರುತ್ತೆ. ಬರ್ತಾ ಬರ್ತಾ ಹುಳಿ ಟೇಸ್ಟು, ಹಾಗೆ ಒಂದು ಸ್ವಲ್ಪ ಒಂದು ಒಂದು ರೀತಿ ನಿಮಗೆ ಯಾವ ರೀತಿ ಇದು ಫೀಲ್ ಕೊಡುತ್ತೆ ಅಂದರೆ, ಹಾಜ್ಮೋಲ ನೀವು ತಿಂದೇ ಇರ್ತೀರ. ಸೊ ಹಾಜ್ಮೋಲ ಟೇಸ್ಟ್ ಇದಕ್ಕೆ ಸಿಗುತ್ತೆ. ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಹಾಗೆ ಒಂದು ಸ್ವಲ್ಪ ಸಿಹಿ ಸಿಕ್ಕಿ ಲಾಸ್ಟಿಗೆ ಇದನ್ನು ಫುಲ್ಲು ಜಗದ ಮೇಲೆ ಕಹಿ ಟೇಸ್ಟ್ ಕೊಡುತ್ತೆ. ಸೊ ಒಂದು ಎಲ್ಲ ರಸದ ಟೇಸ್ಟ್ ಇದು ಬೇಗನೆ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಒಂದು ಆರೋಗ್ಯಕ್ಕೆ ಎಲ್ಲ ಥರದ ರಸಗಳು ಬೇಕಾಗುತ್ತೆ. ಸಿಹಿ, ಖಾರ, ಹುಳಿ, ಉಪ್ಪು, ಕಹಿ ಇವೆಲ್ಲವೂ ಬೇಕಾಗುತ್ತೆ. ಈ ಎಲ್ಲ ಅಂಶವ ಇರುವಂತಹ ಈ ನೆಲ್ಲಿಕಾಯಿ ಅಡಿಕೆನ ನೀವು ಸೇವಿಸಿ ಸೇವಿಸಿ ನೋಡಿ ಎಷ್ಟು ಆರೋಗ್ಯದ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ, ಇವತ್ತು ನಾನು ಒಂದು ಆಯುರ್ವೇದ ಟಿಪ್ಸನ್ನು ಈ ಒಂದು ಮೂರು ಪದಾರ್ಥಗಳನ್ನು ನಿಮಗೆ ನಿಮ್ಮ ಮುಂದೆ ತೋರಿಸಿಟ್ಕೊಟ್ಟಿದ್ದೀನಿ. ಸೊ ಬಜೆ, ಬಾದಾಮಿ ಅಂಟು ಮತ್ತು ನೆಲ್ಲಿಕಾಯಿ ಅಡಿಕೆ. ಸೊ ಈ ಮೂರು ಇಂಗ್ರೀಡಿಯೆಂಟ್ ನಿಮ್ಮ ಮನೇಲಿದ್ದರೆ ನಿಮ್ಮ ಆರೋಗ್ಯದ ಗುಟ್ಟು ನಿಮ್ಮ ಕೈಯಲ್ಲೇ ಇರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ನೀವು ಇದನ್ನು ಖಂಡಿತ ಸೇವಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರಿಗೆ thanks ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಂದು ಒಳ್ಳೆ ಆರೋಗ್ಯದ ಗುಟ್ಟು ಇರುವಂಥ ಟಿಪ್ಸ್ ಹಾಗೆ ಆರೋಗ್ಯಕರವಾದ ಅಡುಗೆಗಳನ್ನು ನಾವು ನಿಮ್ಮ ಮುಂದಿಗೆ ತಂದಿಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thanks for watching.